Of night. Similarly, blessings bring prosperity and peace in our life. To make the evening more blessed, we would invoke the lamp of knowledge and wisdom to seek its choice as the blessings.
ಹಾಸನ ಜಿಲ್ಲೆಯ ಅರಸೀಕೆರೆ ನಗರದ ಪೋದಾರ್ ಅಂತಾರಾಷ್ಟ್ರೀಯ ಶಾಲೆ ಆವರಣದಲ್ಲಿ ನವರಾತ್ರಿಯ ಪ್ರಯುಕ್ತ ದಾಂಡಿಯ ಉತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ಗಿರೀಶ್, ಕೆವಿಎನ್ ಶಿವಕುಮಾರ್, ಶ್ರೀಮತಿ ಶೋಭಾ ನಾಗೇಶ್ ಮತ್ತು ಪ್ರಾಂಶುಪಾಲರಾದ ಶ್ರೀಮತಿ ಸರೋಜಿನಿ ಬಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಪೋದಾರ್ ಅಂತಾರಾಷ್ಟ್ರೀಯ ಶಾಲೆ ಹಾಗೂ ಪೋದಾರ್ ಪ್ರೆಪ್ನ ಎಲ್ಲ ಪೋಷಕರು ಮತ್ತು ಮಕ್ಕಳು ಹಾಗೂ ಶಿಕ್ಷಕರು ದಾಂಡಿಯ ನೃತ್ಯ ಮಾಡುವ ಮೂಲಕ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಿದರು.
ನಾವೆಲ್ಲ ಓದ್ಬೇಕಾದ್ರೆ ಈ ತರದ ಯಾವ್ದು ಶಾಲೆಗಳೇ ಇರ್ಲಿಲ್ಲ. ನಾವು ಯಾವ್ಯಾವ ಸಣ್ಣ ಸಣ್ಣ ಶಾಲೆನಲ್ಲಿ ಓದಿದ್ವಿ. ನಮ್ಮ ಮಕ್ಕಳ ಪುಣ್ಯ, ಅರಸೀಕೆರೆನಲ್ಲಿ ಈ ಪೋದಾರ್ ಇಂಟರ್ನ್ಯಾಷನಲ್ ಶಾಲೆ ಓಪನ್ ಆಗಿರೋದು ನಿಜಕ್ಕೂ ನಾವು ಹೆಮ್ಮೆ ಪಡ್ಬೇಕಾಗುತ್ತೆ. ಇದಕ್ಕೆ ನನ್ನ ಸನ್ಮಿತ್ರ ಪಾಪ ಒಂದು ನಾಲ್ಕೈದು ವರ್ಷಗಳ ಶ್ರಮ ವಹಿಸಿ ಇಲ್ಲಿ ಒಂದು ಶಾಲೆಯನ್ನ ಮಾಡಿದ್ದಾರೆ. ಯಾಕೆ ಅಂದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಈ ತರ ಕಾರ್ಯಕ್ರಮಗಳು ಅತಿ ಮುಖ್ಯ. ಇಂಥ ಕಾರ್ಯಕ್ರಮಗಳನ್ನ ಅತಿ ಹೆಚ್ಚೆಚ್ಚು ತಗೊಂಬನ್ನಿ. ದಯವಿಟ್ಟು ನಾನು ಪೋಷಕರಲ್ಲಿ ಮನವಿ ಮಾಡ್ತೇನೆ, ಮಕ್ಕಳನ್ನ ಓದಿಸಿ, ಆದ್ರೆ ಹಿಂಸಿಸ್ಬೇಡಿ. ಅವರ ಯಾವ್ದಾದ್ರು ಒಂದು ಕಲೆನಲ್ಲಿ ಅವರು ಮುಂದೆ ಬಂದೇ ಬರ್ತಾರೆ. ಮಾರ್ಕ್ಸ್ ಕಾರ್ಡ್ ಯಾವತ್ತು ಮಾರ್ಕ್ಸ್ ಅಲ್ಲ, ಅವರನ್ನ ಬೇರೆ ರೀತಿನಲ್ಲಿ ಬೆಳೆಸುವಂತಹ ಸಂಸ್ಕೃತಿ ನಮ್ದಾಗ್ಲಿ. ಹಾಗೆ ಅರಸೀಕೆರೆ ತಾಲೂಕಿನಲ್ಲಿ ಅತಿ ಹೆಚ್ಚೆಚ್ಚು ಶಾಲೆ ಓದಿದಂತಹ ಮಕ್ಕಳು, I A S, I P S, K S ಆದಂತಹ ಮಕ್ಕಳು ಈ ನಮ್ಮ ತಾಲೂಕಿನಿಂದ ಹೊರಬರಲಿ, ಅದು ಈ ಪೋದಾರ್ ಇಂಟರ್ನ್ಯಾಷನಲ್ ಶಾಲೆಯಿಂದಲೇ ಬರಲಿ ಅಂತ ನಾನು ಹಾರೈಸ್ತೇನೆ. ನಾನು ಮೇಡಮ್ ಬರ್ತಿದ್ದಂಗೆ ಕೇಳಿದೆ ಎಷ್ಟು ಜನ ಇದ್ದಾರೆ ಅಂತ, ನಾನೂರು ಜನ ಇದ್ದಾರೆ ಅಂತ ಹೇಳಿದ್ರು ಅವರು. ಈಗ ನಾನು ನೋಡಿದೆ ಪೇರೆಂಟ್ಸ್ ಜೊತೆ ಮತ್ತೆ ಮಕ್ಳ ಜೊತೆ ಮತ್ತೆ ಟೀಚರ್ಸ್ ಜೊತೆ ಅವ್ರು ವರ್ತಿಸುವಂತ ರೀತಿ ಮೇಡಮ್, ನೀವು ಇದೇ ರೀತಿ ಮುಂದುವರಿಸಿದ್ರೆ ಮುಂದಿನ ವರ್ಷ ಒಂದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಈ ಶಾಲೆನಲ್ಲಿ ಅಡ್ಮಿಷನ್ ಆಗ್ತಾರೆ ಅಂತ ನಾನು ಹೇಳೋದಕ್ಕೆ ಹೆಮ್ಮೆ ಪಡ್ತೇನೆ. ಹಾಗೆ ಇಲ್ಲಿ ಬಂದಿರುವಂತ ಗಣ್ಯರಿಗೂ ನಾನು ಹೇಳೋದ್ ಮರ್ತೆ, ಎಲ್ರಿಗೂ ಒಳ್ಳೇದಾಗ್ಲಿ. ಹ್ಯಾಪಿ ದಸರಾ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗ್ಲಿ. Thank you, thank you all.
Of night. Similarly, blessings bring prosperity and peace in our life. To make the evening more blessed, we would invoke the lamp of knowledge and wisdom to seek a choice as the blessings.